ಅವರನ್ನು ಒಳಗೊಂಡ ಹಾಗೆ ಅನೇಕರು ನಮ್ಮನ್ನು ಆ ಡಿಪಾರ್ಟ್ಮೆಂಟ್ ಬಂದಾಗ ಬರ್ತಾರಲ್ಲ ಅಂತ ನಮ್ಮನ್ನೇ ಕಣ್ಣು ಕೆಕ್ಕರಿಸಿ ನೋಡಿದಂತವರು. ಇಲ್ಲಿಂದ ಹೋದ ಮೇಲೆ, ಪಿ ಎಚ್ ಡಿ ಅವಾರ್ಡ್ ಆದ ಮೇಲೆ ಆಗ ಅವರು ನಿಜವಾಗಿಯೂ ವಿದ್ಯಾರ್ಥಿಗಳಾಗಿದ್ದು, ನಮ್ಮ ವಿದ್ಯಾರ್ಥಿಗಳಾಗಿದ್ದವರು. ಸರ್, ನೀವು ಅವತ್ತು ಹೇಳಿದ್ದಲ್ಲಿ ನಮ್ಗೆ ಎಷ್ಟು ಕಲಿತಿದ್ದೇವೆ, ನಾವು ಪ್ರಯೋಜನ ಆಗಿದೆ ಅಂತ. ವೆಂಕಟೇಶ್ ಅವರು ಈಗಲೂ ಅದನ್ನು ಮತ್ತೆ ಮತ್ತೆ ನೆನ್ಕೊಂಡು ಮಾಡ್ಕೊತಾ ಇದ್ದಾರೆ. ನಮ್ಮ ವಿಭಾಗದ ಅಧ್ಯಾಪಕರು ಹೇಗೆ ಅವರನ್ನು ತಿದ್ದಿದ್ದಾರೆ ಅನ್ನೋದನ್ನ ಹೇಳ್ತಾರೆ. ಹೀಗೆ ಇಂತಹ ಅನೇಕ ಸಂದರ್ಭಗಳು ವಿದ್ಯಾರ್ಥಿಗಳ ಸಂದರ್ಭದಲ್ಲಿ ಇರ್ತವೆ. ನಾನು ನಗುವುದಿಲ್ಲ ಅಂದ್ರೆ ಯಾರೆಲ್ಲ ನಗಬೇಕು? ಸುಮ್ಮನೆ ನಗುವವರಿಗೆ ಏನಂತಾರೆ? ನಗುವ ಸನ್ನಿವೇಶಗಳಿದ್ದಾಗ ನಗಬೇಕು. ಎಲ್ಲಿ ಅಳಬೇಕು ಅಲ್ಲಿ ಅಳಬೇಕು, ಎಲ್ಲಿ ನಗಬೇಕು ಅಲ್ಲಿ ನಗಬೇಕು, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕು. ಇದು ನಗುವಲ್ಲೆಲ್ಲ ನಗೋದಲ್ಲ. ನಮ್ಮ ಒಬ್ಬ ವಿದ್ಯಾರ್ಥಿ, ನನ್ನ ಹತ್ರ ಈಗಲೂ ಒಂದು ಫೋಟೋ ಇದೆ ದೊಡ್ಡದಾಗಿ, ನಿನ್ನೆ ಅದನ್ನು ಮನೆಗೆ ತಗೊಂಡು ಹೋದೆ. ನಮ್ಮ ವಿದ್ಯಾರ್ಥಿ, ನಮ್ಮ ವಿಭಾಗದ ವಿದ್ಯಾರ್ಥಿಯ ಹಸ್ಬೆಂಡ್ ಅವರು ಪ್ರಿನ್ಸಿಪಾಲ್ ಆಗಿದ್ದರು ಪುತ್ತೂರು ಶಾಲೆಯಲ್ಲಿ, ಕಾಲೇಜಿನಲ್ಲಿ, ಜೂನಿಯರ್ ಕಾಲೇಜಿನಲ್ಲಿ. ಅವರು ಒಂದು ಫೋಟೋ ತೆಗೆದ್ರು ನಾನು ಡೀನ್ ಆಗಿದ್ದಾಗ. ಅವರ ಮಿಸ್ಸಸ್ನ ವೈವ ಆದಾಗ ಅವರು ಏನೋ ಆನ್ಸರ್ ಕೊಟ್ಟರು, ಚೆನ್ನಾಗಿತ್ತು, ಖುಷಿಯಾಗಿ ನಾನು ಅವರಿಗೆ ಏನೋ ಒಂದು ಅಪ್ರಿಷಿಯೇಟ್ ಮಾಡಿ ಮಾತಾಡ್ತಿದ್ದೆ. ನನ್ನ ಫೋಟೋವನ್ನು ಕ್ಲಿಕ್ ಮಾಡಿದ್ರು, ನಗುವನ್ನ ಫೋಟೋ. ವೈವ ಮುಗಿದ ಮೇಲೆ ನನ್ನ ಹತ್ರ ಬಂದ್ರು, ಸರ್ ನಿಮ್ದೊಂದು ಫೋಟೋ ಕ್ಲಿಕ್ ಮಾಡಿದ್ರೆ ನೀವು ನಗ್ತಾ ಇದ್ದೀರಿ, ಅದರ ನಾನು ಫ್ರೇಮ್ ಹಾಕಿಸಿ ಕೊಡ್ತೇನೆ, ಆಯ್ತು ಅಂತ ಹೇಳಿ ಕೊಟ್ರು. ಅದನ್ನು ಕೊಟ್ಟು ಡಿಪಾರ್ಟ್ಮೆಂಟ್ ಇಟ್ಕೊಂಡೆ. ನಾನು ನಗೋದಿಲ್ಲ ಅಂತ ಆಗ್ತದೆ ಫೋಟೋ. ನಿನ್ನೆ ಇದು ಪ್ರಸ್ತಾವ ಆಯ್ತು, ಆ ಹೀಗೆ ವಿದ್ಯಾರ್ಥಿಗಳು ಹೇಳ್ತಾರೆ ಅಂತ ರಿಜಿಸ್ಟರ್ ಹೇಳಿದ್ರು, ನಾನು ಮತ್ತು ಕುಂಟಾರು ನಗುವಷ್ಟು ಬೇರೆ ಯಾರು ನಕ್ಕಿಲ್ಲ ಅಂತ ಹೇಳಿ. ಅಂದ್ರೆ ನಾವು ನಗುವ ಸಂದರ್ಭದಲ್ಲಿ ನಗ್ತೀವಿ, ಎಲ್ಲ ಹೊತ್ತಿಗೆ ನಗ್ತದೆ ಏನು. ಮತ್ತು ವಿದ್ಯಾರ್ಥಿಗಳ ಮುಂದೆ ನಾವು ಅಷ್ಟು ಸಡಿಲವಾಗಿ ಅವರ ಸಾಮಾನ್ಯ ಜೋಕುಗಳಿಗೆ ನಕ್ಕು ಬಿಟ್ಟರೆ ನಾವು ಅದಲ್ಲ ಅದಲ್ಲ ವಿಷಯ ಅಂತ. ನಾವು ನಮ್ಮ ಸ್ಟ್ಯಾಂಡರ್ಡ್ ಅನ್ನು ನೋಡ್ಕೊಳ್ಬೇಕು. ನಿಮಗೆ ಮಾರ್ಗದರ್ಶಕರಾಗಿರ್ಬೇಕು. ನಾವು ಮಾರ್ಗದರ್ಶಕ ಅಂದ್ರೆ ನಾನು ಕಾರಲ್ಲಿ ಕರ್ಕೊಂಡು ಹೋಗಿ ಮಾರ್ಗದಲ್ಲಿ ಕರ್ಕೊಂಡು ಹೋಗೋದಲ್ಲ ಅದು. ಏನ್ ನಂದಿನಿ, ಈ ತರದನ್ನು ನೀವು ಪಾಠಗಳ ಸಂದರ್ಭದಲ್ಲಿ ಮಾರ್ಗದರ್ಶನವಾಗಿ ಸ್ವೀಕರಿಸಬೇಕು ಅಂತ ನಾನು ಬಯಸ್ತೇನೆ. ಹೀಗೆ ಆ ವರದರಾಜ ಅವರು ಬಹಳ ತುಂಬಾ ಚೆನ್ನಾಗಿ, ಯಾಕಂದ್ರೆ ನಾನು ಅವರನ್ನು ಕರೆದಿದ್ದೆ ಯಾಕಂದ್ರೆ ಅವ್ರು ತುಂಬಾ ಅಧಿಕೃತವಾಗಿ ಮಾತಾಡಬಾರದು, ಯಾಕೆ ನನ್ನ ಬಗ್ಗೆ ಅಂತ. ನಾಳೆ ಯಾರಾದ್ರೂ ಸಾಕ್ಷಿ ಕೇಳಿದ್ರೆ ಮತ್ತೆ ಅವ್ರ ಹತ್ರ ಹೋಗಿ, ಯಾಕಂದ್ರೆ ಅವರು ನಮ್ಮ ಜೊತೆಗೆ ಬಹಳ ಆತ್ಮೀಯ ಒಡನಾಟ, ಬಹಳ ವರ್ಷಗಳಿಂದ ಎಲ್ಲಿಂದ ಪಿ ಯು ತರಗತಿಗೆ ಬಂದಾಗ ಮೊದಲ ದಿನ ನಾನು ಫಸ್ಟ್ ಪರಿಚಯ ಮಾಡ್ಕೊಂಡೆ. ಅವ್ರನ್ನ ಮಾಡ್ಕೊಂಡಾಗ ಪರಿಚಯ ಮಾಡಿ ಮಾತುಕತೆ ಎಲ್ಲ ಆದ್ಮೇಲೆ ಮೊದಲಿಗೆ ಕಾಸರಗೋಡು ಗವರ್ಮೆಂಟ್ ಕಾಲೇಜಿನ ಕ್ಯಾಂಟೀನ್ಗೆ ಕರೆದುಕೊಂಡು ಹೋಗಿ ನನಗೊಂದು ಕಾಫಿ ಕೊಟ್ಟು ಕೊಡುವುದರ ಮೂಲಕ ನಮ್ಮ ಸ್ನೇಹ ಬೆಳೆಯಿತು. ಕಾಫಿ ಕುಡಿಯೋದಕ್ಕೆ ಅಂತಲ್ಲ, ಆ ಕಾಫಿಯಲ್ಲಿ ಅವನಿಗೆ ಕನಸು. ವರದರಾಜ ಕಾಫಿ ಕೊಡುವಷ್ಟು ಸಾಮರ್ಥ್ಯ ಇರುವ ಮನುಷ್ಯ ಅಂತ ನನಗೊಂದು ಪ್ರೀತಿ. ಆಮೇಲೆ ಗೊತ್ತಾಯ್ತು ನಾವು ಅವರು ಒಂದೇ ಕೆಟಗರಿಯವರು ಅಂತ. ಆಮೇಲೆ ಎಷ್ಟೋ ಸಂದರ್ಭಗಳಲ್ಲಿ ನಾವು ಜೊತೆಗಿದ್ದೇವೆ, ಜೊತೆಯಾಗಿ ಮನೆಯಲ್ಲಿದ್ದೆವು, ತುಂಬಾ ಸುಖ ದುಃಖಗಳನ್ನು ಹಂಚಿಕೊಂಡಿದ್ದೇವೆ. ಅವರ ಖಾಸಗಿಯಾದ ಅನೇಕ ಸಂಗತಿಗಳು ಹೇಳ್ಕೊಳ್ಳೋಕೆ ಯಾರು ನಮ್ಗೆ. ಆದ್ರೆ ಅವ್ರು ನಾನು ಹೇಳಿದಾಗ ಅವ್ರು ಬಹಳ ಒಳ್ಳೆಯ ಮಲಯಾಳಂ ಮಾತುಗಾರರು, ಮಲಯಾಳಂ ಭಾಷಣ ಮಾಡ್ತಾ ಇದ್ರು. ನಾನು ಅದನ್ನು ಹೇಳಿದೆ ಅವರಿಗೆ, ನೀವು ಚೆನ್ನಾಗಿ ಮಲಯಾಳಂ ಬರ್ತೇವೆ, ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ. ಅವರು ಆ ಥರ ಅದನ್ನು ಮಾಡಿಲ್ಲ. ಅವ್ರು ಮತ್ತೆ ಕರ್ನಾಟಕಕ್ಕೆ ಬಂದು ಸೇರ್ಕೊಂಡ್ರು, ಅದನ್ನೆಲ್ಲ ಅದರಿಂದ ದೂರ ಆದ್ರು. ಅವ್ರು ಹೇಳಿದ ಎರಡು ಮೂರು ವಿಷಯಗಳ ಸಂಬಂಧಪಟ್ಟ ನಾನು ಸ್ವಲ್ಪ ಅದನ್ನು ಹೀಗೆ ವಿವರಿಸಿಕೊಳ್ಳೋದು ಅಂತ ಅನಿಸ್ತೇನೆ. ಅವರು ಹೇಳಿದ್ರಲ್ಲ, ಪಿ ಯು ಇಂದ ಹಿಡಿದು ಎಂ ಫಿಲ್ ವರೆಗೂ ಒಂದು ದಾರಿಯಲ್ಲಿದ್ದೇವೆ ನಾವು ಅಂತ. ಅವರು ಮತ್ತೆ ಒಂದು ಕಡೆಯಿಂದ ಕವಲಾದೆವಲ್ಲ, ನಾನು ಕನ್ನಡ ವಿಶ್ವವಿದ್ಯಾಲಯ ದಾರಿ ಬಂದೆ, ಅವರು ಫಸ್ಟ್ ಏಡ್ ಕಾಲೇಜಿನ ಕಡೆಗೆ ಹೋದ್ರು. ಸರಿ ಅದು. ನಾನು ಇನ್ನೂ ಅದನ್ನು ಸ್ವಲ್ಪ ಹೀಗೆ ಬಳಸ್ಕೊಳ್ತೇನೆ. ಎಂ ಫಿಲ್ ಮುಗಿಸಿ ನಾನು ಮತ್ತು ಅವರು ಮೆಡ್ರಾಸ್ ಮೈಲಿಂದ ಕಾಸರಗೋಡು ರೈಲ್ವೆ ಸ್ಟೇಷನ್ ಇಳಿದೆವು. ಅವರು ಇಳಿದು ಅವರ ಹತ್ತಿರ ಇತ್ತು ಚಂದ್ರಗಿರಿ ಅವರಿಗೆ ಬಸ್ ಹತ್ತಿದ್ರು. ನನ್ನ ಬಸ್ಸಿಗೆ ನಾನು ಬಸ್ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಾಗಿತ್ತು. ರೈಲ್ವೆ ಸ್ಟೇಷನ್ ನಡೆದು ಬಸ್ ಸ್ಟ್ಯಾಂಡಿಗೆ ಹೋಗುವ ದಾರಿಯಲ್ಲಿ ಬರುವಾಗ ಒಂದು ಬ್ಯಾನರ್ ಹಾಕಿದ್ರು, ಬಾ ಭಾಷಾಂತರ ಕಥಾ ಕಮ್ಮಟ ಅಂತ. ತರಂಗ ವಾರಪತ್ರಿಕೆಯವರು ಮತ್ತು ಲೇಟೆಸ್ಟ್ ವಾರಪತ್ರಿಕೆಯವರು ಸೇರಿ ಮಾಡಿದಂತ ಕಮ್ಮಟದ ಒಂದು ಬ್ಯಾನರ್ ಇತ್ತು, ಕಾಸರಗೋಡು ಟೌನ್ ಕೋಆಪರೇಟಿವ್ ಬ್ಯಾಂಕಿನ ಹಾಲ್. ನಾನು ನೋಡಿದೆ, ನಾನು ಬ್ಯಾಗ್ ಇಟ್ಕೊಂಡು ನೋಡಿದೆ, ಇನ್ನೇನು ಸ್ನಾನ ಮಾಡಿದ ಬೆಳಗ್ಗೆ ಟ್ರೈನ್ ಬಂದಿದ್ದಲ್ಲ ಕಾಲೇಜು. ಹೌದು, ಕಾಸರಗೋಡು ಒಂದು ಕಾರ್ಯಕ್ರಮ ಆಗುವಾಗ ನಾವು ಇದನ್ನ ಯಾಕೆ ನೋಡಬಾರ್ದು ಅಂತ ನಾನೆಲ್ಲ ಕುತೂಹಲದಿಂದ ಹೋದೆ. ಹೋಗುವಾಗ ಅಲ್ಲಿ ಗುರುವಾಡಿ ವೆಂಕಟರಾಯ, ಗುರು ಸಂತೋಷ್ ಕುಮಾರ್ ಗುರುವಾಡಿ, ಕೆ ಟಿ ಶ್ರೀಧರ್ ಅನುವಾದಕರು, ನಮ್ಮ ಗುರುಗಳಾದ ವೇಣುಗೋಪಾಲ ಕಾಸರಗೋಡು, ಕೆ ಎನ್ ಮುಡಿತ, ಇವರೆಲ್ಲ ಅನುವಾದದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ ಅಣ್ಣನ ಮಗಳು ಪ್ರಿಯಾ ಸಿದ್ಧ ಕೂಡ ಇದ್ರು. ಇದು ಒಂದಷ್ಟು ಜನ ಪರಿಚಯದ ಮುಖಗಳು ಇತ್ತು ನನಗೆ. ನಾನು ನೋಡಿದ ಕೂಡಲೇ ಕೆ ಟಿ ಶ್ರೀಧರ್ ಅವರು, ಬನ್ನಿ ಬನ್ನಿ ಮೋಹನ್, ನೀವು ಒಂದು ಅನುವಾದ ಮಾಡಿ ಅಂತ ಒಂದು ಕತೆ ಕೊಟ್ಟರು. ಕತೆ ಕೈ ಕೊಟ್ಟ ಮೇಲೆ ನಾನು ಹೊರಗೆ ಹೋಗುವಾಗಿಲ್ಲ, ಇದೊಂದು ಪಾಸ್ ಇದ್ದಂಗಲ್ಲ. ನಾನು ಅಲ್ಲಿ ಕುತ್ಕೋಬೇಕಾಯ್ತು. ಆ ದಿನ ಕಮ್ಮಟದ ಕೊನೆಯ ದಿನ. ಕೊನೆಗೆ ಸಮಾರೋಪ ಆಯಿತು. ಮುಗಿದಾಗುವಾಗ ಗುಲಾಡಿಯವರು ನಿಮ್ಮ ಕಥೆಯ ಕಮ್ಮಟವನ್ನು, ಕಮ್ಮಟದ ಮುಗಿದ ಮೇಲೆ ಕಥೆಯನ್ನು ಅನುವಾದ ಮಾಡಿ ಮತ್ತೆ ಕಳಿಸ್ಕೊಡಿ, ನಾವು ಅದನ್ನು ನಾವು ಅದನ್ನು ಮತ್ತೆ ತಗೊಳ್ತೇವೆ, ಒಂದು ಸ್ಪೆಷಲ್ ಇಶ್ಯೂ ತರಂಗದಲ್ಲಿ ಬರ್ತದೆ, ಅದರ ನಂತರ ಇದನ್ನು ಬಳಸ್ಕೊಳ್ತೇವೆ ಅಂತ ಹೇಳಿದರು. ಹಾಗೆ ನಾನು ಕತೆ ತೆಗೆದುಕೊಂಡು ಸಮಾರೋಪ ಆದ ಮೇಲೆ ನನ್ನ ಊರಿಗೆ ಹೋದೆ. ಒಂದು ತಿಂಗಳು ಕಾಲ ಅದನ್ನು ಅನುವಾದ ಮಾಡಬೇಕು, ಕೊಟ್ಟಿದ್ದಾರೆ ಅನ್ನೋ ಜವಾಬ್ದಾರಿ, ಇದನ್ನು ಮಾಡಬೇಕು ಅಂತ ಒಂದಷ್ಟು ಜನರ ಸಹಾಯ ಪಡ್ಕೊಂಡು ನಾನು ಒಂದು ಅನುವಾದ ಮಾಡಿದೆ. ಮುಗಿಸಲಾಗದ ಪಯಣ ಅಂತ ಕಥೆ ಹೆಸರು ಮುಗಿಸಲಾಗದ ಪಯಣವೇ ಆಗಿತ್ತು ನನಗೆ. ನಾನು ಅದನ್ನು ಅನುವಾದ ಮಾಡಿ ತರಂಗ ವಾರಪತ್ರಿಕೆ ಕಳಿಸ್ಕೊಟ್ಟೆ. ಅವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಅಕ್ಟೋಬರ್ ತಿಂಗಳ ಒಂದು ಪತ್ರಿಕೆಯಲ್ಲಿ ಪ್ರಕಟ ಮಾಡಿದರು. ಕೆಂಪು ರೆಡ್ ಬಸ್ ಇತ್ತು, ಕರ್ನಾಟಕದ ರೆಡ್ ಬಸ್ ಅಂತ ಕೊಟ್ಟದ್ದು ಈಗಲೂ ಇದೆ ಅದು.
ಯಾಕಂದ್ರೆ ಮುಖ್ಯವಾಗಿ ಹೇಳ್ತೇನೆ ಅಂದ್ರೆ, ನಾನು ಈ ದಾರಿಯಲ್ಲಿ ಸಾಗುವಾಗ ವರದರಾಜ ಮನೆಗೆ ಹೋದ್ರಲ್ಲ, ನಾನು ಈ ತರ ಕಮ್ಮಟಕ್ಕೆ ಸೇರ್ಕೊಂಡಲ್ಲ, ಕಮ್ಮಟಕ್ಕೆ ಸೇರಿ ಕಥಾ ಕಮ್ಮಟ ಆಗಿ ಅನುವಾದ ಆಗಿ ತರಂಗದಲ್ಲಿ ಪತ್ರಿಕೆಯಲ್ಲಿ ಪ್ರಕಟ ಆಯಿತು. ತೊಂಬತ್ತ ಎರಡರಲ್ಲಿ ಇಲ್ಲಿ ಸಂಶೋಧನಾ ಸಹಾಯಕರ ಹುದ್ದೆಗೆ ಅರ್ಜಿ ಕರೆದಾಗ ನಾನೊಂದು ಅರ್ಜಿ ಸಲ್ಲಿಸಿದೆ. ಹಾಗೆ ಇಂಟರ್ವ್ಯೂಗೆ ಬಂದಾಗ ನಾನು ಈ ತರಂಗವನ್ನು ಕೂಡ ಇಟ್ಕೊಂಡಿದ್ದೆ. ಜೊತೆಗೆ ನಾನು Malayalam diploma, Telugu diploma, Tamil diploma ಸರ್ಟಿಫಿಕೇಟ್ಗಳು, ನನ್ನ ರ್ಯಾಂಕ್ ಸರ್ಟಿಫಿಕೇಟ್ಗಳು, ಅಂಕಪಟ್ಟಿಗಳೆಲ್ಲ ಇಟ್ಕೊಂಡು ಬಂದಿದ್ದೇನೆ. ಇಂಟರ್ವ್ಯೂ ಕೊಟ್ಟಂತಹ ಅನೇಕರು ಕುಲಪತಿಗಳು, ವಿಶ್ವನಾಥ್ ಕಂಬಾರರು, ಕಿರಣ್ ನಾಗರಾಜ್, ನಾಗಭೂಷಣ ಸ್ವಾಮಿ, ಇವರೆಲ್ಲ ಇಂಟರ್ವ್ಯೂಗೆ ಕೂತ ಅವ್ರು ಯಾರ ಮುಖಪರಿಚಯ ಇಲ್ಲ ನನಗೆ. ಕಂಬಾರದ್ದು ಫೋಟೋದಲ್ಲಿ ನೋಡಿದ ಕಾರಣ ಅವರು ಗೊತ್ತು ನನಗೆ, ಇನ್ಯಾರ್ದು ಪರಿಚಯ ಇಲ್ಲ. ಆಮೇಲೆ ಅವರೆಲ್ಲ ಗೊತ್ತಾಯ್ತು ಯಾರು ಅಂತ. ಇದನ್ನು ನೋಡಿದಾಗ ಕಂಬಾರರು ಎರಡು ತಿಂಗಳ ಹಿಂದಿನ ಎರಡು ತಿಂಗಳ ಅವಧಿಯಲ್ಲಿ ನನಗೆ ಸಂಕ್ರಮಣದಲ್ಲಿ ನನ್ನ ಪುಸ್ತಕಗಳ ವಿಮರ್ಶೆಗಳು ಪ್ರಕಟವಾಗಿತ್ತು. ಕಂಬಾರರು ಕೇಳಿದ್ರು, ಏನು ಏನೋ ಬರೀತಿದ್ದಾರಲ್ಲ, ಏನೋ ಬರೀತಿದ್ರಲ್ಲ. ಹೌದು ಸರ್, ಸಂಕ್ರಮಣದಲ್ಲಿ ಪುಸ್ತಕ ವಿಮರ್ಶೆ ಅಂತ. ನಾನು ಸರ್ಟಿಫಿಕೇಟ್ ಎಲ್ಲ ಒಂದೊಂದೇ ಕೊಡೋಕೆ ಅಂತ ಓಪನ್ ಮಾಡ್ತಿದ್ದೇನೆ. ಆಗ ತರಂಗ ಪತ್ರಿಕೆ ಮುಖ ಏನದು ಏನದು ಅದೇನದು ತರಂಗ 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 ತರಂಗದಲ್ಲಿ ಏನಿದೆ ಏನಿದೆ ಅಂತ ಒಂದು ಕತೆ ಅನುವಾದ, ಕತೆ ಅನುವಾದ ಕೊಡು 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 ಕೊಟ್ಟೆ. ಕತೆ ಅನುವಾದ, ಅದೇ ಸರ್ಟಿಫಿಕೇಟ್, ಅದೇ ಸರ್ಟಿಫಿಕೇಟ್, ಅದೇ ಸರ್ಟಿಫಿಕೇಟ್, ಅದೇ ಸರ್ಟಿಫಿಕೇಟ್, ಅದೇ ಸರ್ಟಿಫಿಕೇಟ್ ನನಗೆ ಉದ್ಯೋಗ ಕೊಟ್ಟಿದ್ದೀವಿ. ನೀವು ಭಾಷಾಂತರ ವಿಭಾಗಕ್ಕೆ ಬರಬೇಕು ಅಂತ ಆಮೇಲೆ ನಾನು ಅಂದ್ಕೊಂಡೆ, ಸರ್ ನನಗೆ ಇದೇ ಸರ್ಟಿಫಿಕೇಟ್ ನಾನು ಪಡ್ಬಿಟ್ರಲ್ಲ, ಸರ್ಟಿಫಿಕೇಟ್ ನೋಡಿಲ್ಲ, ನನ್ನ ರ್ಯಾಂಕ್ ಹೋಯ್ತು, ನನ್ನ ಡಿಪ್ಲೊಮಾ ಹೋಯ್ತು, ಏನು ಉಪಯೋಗ ಆಗಿಲ್ಲವಲ್ಲ, ಛೇ ನನಗೆ ಏನ್ ಮಾಡೋದು ಗೊತ್ತಾಗಿಲ್ಲ. ನಾನು ಇಲ್ಲಿಂದ ರಿಟರ್ನ್ ಮಧುರೆಗೆ ತಲುಪುವಷ್ಟರಲ್ಲಿ ನನಗೆ ಟೆಲಿಗ್ರಾಮ್ ಬಂದಿತ್ತು, ನಾನು ಆಯ್ಕೆಯಾಗಿದೆ ಅಂತ. ಇಲ್ಲಿ ಬಂದಾಗ ನೀವು ಭಾಷಾಂತರ ಅಧ್ಯಯನ ವಿಭಾಗದಲ್ಲಿ ಕೆಲಸ ಮಾಡಬೇಕು ಅಂತ ನನಗೆ ಸಲಹೆ ಕೊಟ್ಟರು. ಭಾಷಾಂತರ ಅಧ್ಯಯನ ವಿಭಾಗಕ್ಕೆ ಬಂದ ಮೇಲೆ ನಾನು ಈ ದಾರಿಯನ್ನು ಖಚಿತ ಮಾಡಿಕೊಳ್ಬೇಕಾಗಿತ್ತು. ನಾನು ಬಂದಿರೋದು ಮಧುರೆಯಿಂದ, ತಮಿಳುನಾಡಿಂದ. ಕಂಬಾರ ನಿರೀಕ್ಷೆ ಮಾಡಿದ್ದು ಕನ್ನಡದಲ್ಲದ ಒಂದು ಭಾಷೆ ಜೊತೆ ಕೆಲಸ ಮಾಡ್ತಾ ಇದ್ದಾನೆ ನಾನು ಮಲೆ ಮಾಡಿದ ಮಲಯಾಳಂ ನಿಧಾನವಾಗ, ಅದು ಖುಷಿ ಆಯ್ತು ಅವರಿಗೆ. ಆಮೇಲೆ ನಾನು ವಿಭಾಗಕ್ಕೆ ಬಂದ ಮೇಲೆ ನನ್ನ ದಾರಿಯನ್ನು ನಾನು ಕಂಡುಕೊಳ್ಳಬೇಕು ಅಂತ ಕನ್ನಡ ಸಾಹಿತ್ಯ ಓದಿದ ನಾನು ಮತ್ತೆ ಅನುವಾದದಲ್ಲಿ ಸಾಕಷ್ಟು ಪರಿಶ್ರಮದಿಂದ ಆ ಕ್ಷೇತ್ರವನ್ನು ಪ್ರವೇಶ ಮಾಡಿದೆ. ಹಾಗಾಗಿ ನನ್ನ ದಾರಿ ಇಲ್ಲಿ ಬೇರೆಯಾಯಿತು. ಈ ದಾರಿಯ ಬಹುಭಾಷದ ಪರಿಸರದಿಂದ ಬಂದ ನನಗೆ ಇಲ್ಲಿ ಕೊಟ್ಟಂತ ಅವಕಾಶಗಳಿದೆಯಲ್ಲ, ಭಾಷಾಂತರ ಅಧ್ಯಯನ ವಿಭಾಗ ಅನ್ನೋದು ಕರ್ನಾಟಕದಲ್ಲಿ ಇರುವ ಏಕೈಕ ವಿಭಾಗ ಇದು ವಿಶ್ವವಿದ್ಯಾಲಯದಲ್ಲಿ, ಬೇರೆ ಎಲ್ಲೂ ಇಲ್ಲ ಅದು. ಅದು ಅಧಿಕೃತ ವಿಭಾಗ ಆದಾಗ ವಿಭಾಗದ ಜವಾಬ್ದಾರಿ ನಮಗಿತ್ತು. ಇವತ್ತದು ಯು ಜಿ ಸಿ ನೆಟ್ ಸೆಟ್ಗಳಲ್ಲೆಲ್ಲ ಒಂದು ಸಿಲೆಬಸ್ನ ಒಂದು ಪಾರ್ಟ್ ಆಗಿ ಆಗುವವರೆಗೆ ನಮ್ಮ ಅಕಾಡೆಮಿಕ್ ಚಟುವಟಿಕೆಗಳು ಬೆಳೆದಿವೆ ಅನ್ನೋದು ಇವತ್ತು ನಾವು ಧೈರ್ಯವಾಗಿ ಹೇಳಬಹುದಾದ ಸಂಗತಿ. ಇದು ನನ್ನ ಒಂದು ಬಹುಭಾಷಾ ಪರಿಸರದ ಆಯ್ಕೆ ವರದರಾಜ ಹೇಳಿದ ಮಾಹಿತಿಯ ಪೂರಕವಾಗಿ ಅಷ್ಟೇ. ಇನ್ನೊಂದು ಯಕ್ಷಗಾನ ಇದೆಯಲ್ಲ, ಈ ಯಕ್ಷಗಾನ ಎನ್ನುವುದು ಬಹಳ ಚಾಲೆಂಜಿಂಗ್ ಆದ ಸಂಗತಿ.
ಯಕ್ಷಗಾನ ನಮ್ಮ ಊರಿನಲ್ಲಿ ಒಂದು ಸಂಘ ಇತ್ತು. ಆ ಸಂಘದಲ್ಲಿ ಸದಸ್ಯರಾಗಿ ನಾವು ವೇಷ ಮಾಡಬೇಕು ಅಥವಾ ಭಾಗವಹಿಸೋದಕ್ಕೆ ಸದಸ್ಯತ್ವಕ್ಕೆ ಹಣ ಇರಲಿಲ್ಲ. ನಾವು ಹೇಗೆ ಆ ಸಂಘದಲ್ಲಿ ಇರೋದು? ಹಾಗಾಗಿ ಯಕ್ಷಗಾನ ವೇಷ ಪ್ರಾಕ್ಟೀಸ್ ಮಾಡೋ ಸಂಘದವರು ಪ್ರಾಕ್ಟೀಸ್ ಮಾಡೋ ಸಂದರ್ಭದಲ್ಲಿ ನಾವು ತುಂಬ ಸುಮ್ಮನೆ ಹೋಗ್ಬಿಡೋದು ಅಲ್ಲಿ ಸಂಜೆ ಹೋಗುವಾಗ. ಆಗ ಎಸ್ ಎಲ್ ಸಿ ಮುಗಿಸಿ ಕಾಲೇಜ್ ಸೇರಿದ್ದೆ ಅಷ್ಟೇ ಫಸ್ಟ್ ಪಿ ಯು. ಆಗ ಅಲ್ಲಿ ಪ್ರಾಕ್ಟೀಸ್ ಮಾಡೋ ಸಂದರ್ಭದಲ್ಲಿ ನಾವು ಅಲ್ಲಿ ಕೂತು ಕೇಳೋದು, ನೋಡೋದು. ಆಗ ನಮ್ಮನ್ನು ನಮ್ಮ ಕುತೂಹಲ ನೋಡಿ, ನಮ್ಮ ಆಸಕ್ತಿ ನೋಡಿ ಜನ ಅಲ್ಲಿ ಕಡಿಮೆ ಅಲ್ಲ, ಆಗ ನಮ್ಮನ್ನು ಸೇರಿಸ್ಕೊಂಡಿದ್ದಾರೆ. ನಾವು ಹಾಕಿ ವೇಷ ಹಾಕಿ ಕುಣಿದ್ವಿ. ಈ ವೇಷ ಹಾಕಿ ಕುಣಿಯುವ ಸಂದರ್ಭದಲ್ಲಿ ನನ್ನ ವೇಷ ಚೆನ್ನಾಗಿ ಆಯ್ತು ಅಂತ ಜನ ಹೇಳಕ್ ಶುರು ಮಾಡಿದ್ರು. ನನ್ನ ಕುಣಿತ ಚೆನ್ನಾಗಿ ಅಂತ ಹೇಳಕ್ ಶುರು ಮಾಡಿದ್ರು. ಆಮೇಲೆ ಅಕ್ಕಪಕ್ಕದ ಬೇರೆ ಬೇರೆ ಸಂಘಗಳು ನನ್ನ ಕರೆಯಕ್ಕೆ ಶುರು ಮಾಡಿದ್ರು. ನಾನು ಹೊರಗಡೆ ಸಂಘಕ್ಕೆ ಹೋದ ಮೇಲೆ ನನಗೆ ಕರೆದು ಸಂಬಳ ಕೊಡಬೇಕಾಗಿತ್ತು. ಕೊಡ್ತಿದ್ರು, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ನಲವತ್ತು ರೂಪಾಯಿವರೆಗೂ ಕೊಡ್ತಿದ್ರು. ನನಗೆ ಬಿ ಎ ಓದುವಾಗ, ಎಂ ಎ ಓದುವಾಗ ಆ ದುಡ್ಡಿನಿಂದ ನನಗೆ ನನ್ನ ಎಲ್ಲ ಅದು ಬದುಕಿಗೆ ಅನುಕೂಲ ಆಗ್ತಿತ್ತು. ಅದು ನಾನು ಹಾಗೆ ವೇಷ ಹಾಕಿ ರೂಪಿಸಿಕೊಂಡೆ. ಯಕ್ಷಗಾನದ ವೇಷ ಹಾಕುವುದಂದ್ರೆ ಬಹಳ ಚಾಲೆಂಜಿಂಗ್ ಆದ ಕೆಲಸ ಅದು. ಎರಡು ಸಂದರ್ಭ ಹೇಳೋದು ನೆನಪು ಮಾಡ್ಕೊಳ್ಳೋದಾದ್ರೆ, ಒಂದು ದಿನ ಕಾಸರಗೋಡಿನಲ್ಲಿ ಒಂದು ದ್ರೋಣ ಅಭಿಮನ್ಯು ಕಾಳಗ ಪ್ರಸಂಗ. ಆ ದಿನ ದ್ರೋಣ ಪಾತ್ರ ಮಾಡಬೇಕಾದ ಪಾತ್ರಧಾರಿ ಯಾರಿಗೂ ಇಟ್ಟಿದ್ರು ಅಂತ ಕಾಣುತ್ತೆ. ಆ ಪಾತ್ರಧಾರಿ ಬರಲಿಲ್ಲ, ಬೇರೆ ಎಲ್ಲೋ ವೇಷಕ್ಕೆ ಹೋಗಿದ್ದ. ನನಗೆ ದ್ರೋಣ ಪಾತ್ರ ಕೊಟ್ಟರು. ನಾನು ದ್ರೋಣ ಮೇಕಪ್ ಮಾಡ್ತಾ ಬೇಸ್ ಹಾಕೊಂಡೆ. ಬೇಸ್ ಹಾಕೊಂಡ ಸಂದರ್ಭದಲ್ಲಿ ಅಷ್ಟರಲ್ಲಿ ಆ ದ್ರೋಣ ಪಾತ್ರಧಾರಿ ಆ ವೇಷದಲ್ಲಿ ಬಂದರು. ಬೇರೆ ಕಡೆ ಒಂದು ಅದೇ ಪ್ರಸಂಗದಲ್ಲಿ ಅದೇ ದ್ರೋಣ ಪಾತ್ರವನ್ನು ಹಾಕಿ ಅವರೇ ಅದೇ ವೇಷದಲ್ಲಿ ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಮೇಕಪ್ ಮಾಡುವ ಕೆಲಸವೇ ಇಲ್ಲಲ್ಲ. ಹಾಗೆ ಇಲ್ಲಿ ಕೌರವ ಮಾಡೋದಕ್ಕೆ ಜನ ಇಲ್ಲ, ದುರ್ಯೋಧನ ಮಾಡೋದು. ತಕ್ಷಣ ನನಗೆ ಹೇಳಿದ್ರು, ನೀವು ಕೌರವ ಮಾಡಬೇಕು. ತಕ್ಷಣ ಚೇಂಜ್ ಆಯ್ತು. ಅಷ್ಟು ಚಾಲೆಂಜಿಂಗ್ ಆಯ್ತು. ನಾನು ದ್ರೋಣನಿಗೆ ಮಾನಸಿಕವಾಗಿ ಪ್ರಿಪೇರ್ ಆಗ್ತಾ ಮಾತುಗಳನ್ನು ಏನ್ ಮಾಡಬೇಕು ನೆನಪು ಮಾಡ್ತಾ ಇರ್ಬೇಕಾದ್ರೆ ಕೌರವನಾಗಬೇಕು ಅಂತ ಹೇಳುವಾಗ ನಾನು ಕೌರವನಾಗಿ ಮತ್ತೆ ಯೋಚನೆ ಮಾಡಿ ಮತ್ತೆ ಕೌರವ ಪಾತ್ರ ಮಾಡಿದೆ. ಇಷ್ಟು ಚಾಲೆಂಜಿಂಗ್ ಆದಂತಹ ಸನ್ನಿವೇಶಗಳು ಯಕ್ಷಗಾನದ ಕ್ಷೇತ್ರದ ಒಳಗಡೆ ಇವೆ. ಇನ್ನೊಮ್ಮೆ ಅದು ನಮ್ಮೂರಿನಲ್ಲಿ ರತಿ ಕಲ್ಯಾಣ ಪ್ರಸಂಗ. ಅಲ್ಲಿ ಕೌಂಡ್ಲಿಕನ ಮತ್ತು ಮನ್ಮಥನ ಯುದ್ಧದ ಸಂದರ್ಭದಲ್ಲಿ ಮನ್ಮಥ ಕೌಂಡ್ಲಿಕನ ಬಾಣಕ್ಕಾಗಿ ಸಾಯ್ತಾನೆ. ಆ ಸತ್ತಾಗ ನಾನು ಕೃಷ್ಣನ ಪಾತ್ರ. ಸತ್ತ ಮನ್ಮಥನ ಶವವನ್ನು ತೊಡೆಯ ಮೇಲಿಟ್ಟು ಕೃಷ್ಣ ದುಃಖ ಮಾಡುವ ಸನ್ನಿವೇಶ. ಪ್ರಸಂಗದಲ್ಲಿ ಮೂರು ಪದ್ಯಗಳಿವೆ. ನನ್ನ ಕೃಷ್ಣನ ಜೊತೆಗೆ ಮನ್ಮಥನ ಜೊತೆಗೆ ಯುದ್ಧ ಮಾಡಿದ ಕೌಂಡ್ಲಿಕ ಪಾತ್ರಧಾರಿ ಅಷ್ಟರಲ್ಲಿ ಕೊನೆಯ ಹೊತ್ತಿಗೆ ಕಿರೀಟ ಬಿದ್ದೋಯ್ತು ಯಾರಿಗೆ. ತಕ್ಷಣ ಒಳಗೆ ಹೋಗಿ ಆ ಕಿರೀಟ ಕಟ್ಟಿಕೊಳ್ಳುವವರೆಗೆ ಮನ್ಮಥನನ್ನು ನಾನು ತೊಡೆಯ ಮೇಲಿಟ್ಟು ಕೃಷ್ಣ ಪಾತ್ರಧಾರಿಯಾಗಿ ದುಃಖದ ಸನ್ನಿವೇಶವನ್ನು ಎಷ್ಟು ಹೊತ್ತು ಅಂದ್ರೆ ಒಂದು ಪದ್ಯ ಆಯ್ತು, ಎರಡನೇ ಪದ್ಯ ಹಾಡಿದ್ರು, ಮೂರನೇ ಪದ್ಯ ಹಾಡಿದ್ರು. ಮೂರನೇ ಪದ್ಯ ಹಾಡಿದ ಮೇಲೂ ಕೂಡ ಕೌಂಡಿಕನ ಕಿರೀಟ ಕಟ್ಟಿ ಪಾತ್ರಧಾರಿ ಒಳಗೆ ಬರ್ಲಿಲ್ಲ, ಹೊರಗೆ ಬರ್ಲಿಲ್ಲ. ಬಂದು ಕೃಷ್ಣನ ಜೊತೆ ಸಂಭಾಷಣೆ ಇದೆ ಕೌಂಡಿಕನಿಗೆ. ಆಗ ನಾನು ಕೌಂಡಿಕನ ಜೊತೆ ಸಂಭಾಷಣೆ ಮಾಡಬೇಕಾಗಿದೆ. ಈ ದುಃಖ ಸನ್ನಿವೇಶವನ್ನೇ ವಿಸ್ತರಿಸುವಂತಹ ಚಾಲೆಂಜ್ ಇತ್ತು ಅಲ್ಲಿ. ಅಂದ್ರೆ ಇಂತಹ ಸನ್ನಿವೇಶಗಳು ಎದುರಾಗ್ತವೆ ಯಕ್ಷಗಾನದ ಒಳಗಡೆ. ಆಗ ನಾವು ಅಲ್ಲಿ ಹೆಚ್ಚು ಬೆಳೀತೇವೆ ಅನ್ನೋದು ನನ್ನ ಕಲ್ಪನೆ. ಹಾಗೆ ನಾನು ವೇಷ ಮಾಡ್ತಾ ಇದ್ದೆ, ಈ ಬಗೆಯಲ್ಲಿ ಬೆಳೆಸ್ಕೊಳ್ತಾ ಇದ್ದೆ. ಯಕ್ಷಗಾನ ಅನ್ನೋದು ಅದೊಂಥರ ವೈಭವೀಕರಣದ ಸಂಗತಿ ಅಂತ ತಿಳ್ಕೊಂಡು ನಾನು ಅದನ್ನು ಹೆಚ್ಚು ಆರಾಧನಾ ಭಾವದಿಂದ ನೋಡ್ತಾ ಇದ್ದೆ. ನಾನು ಕನ್ನಡ ವಿಶ್ವವಿದ್ಯಾಲಯಕ್ಕೆ ಬಂದಾಗ ಶ್ರೀರಾಮ ನಾಗರಾಜ್ ಅವರು ಯಕ್ಷಗಾನದ ಬಹಳ ಆಸಕ್ತರವರು. ಅವರು ಒಂದು ಪ್ರಶ್ನೆ ಮಾಡಿದ್ರು ನನಗೆ. ಕೆಲವು ಪ್ರಶ್ನೆಗಳು ಕೇಳಿದ್ದಕ್ಕೆ ಉತ್ತರ ರೂಪವಾಗಿ ನಾನು ಹೇಳಿದ ಮಾತುಗಳೆಲ್ಲ ನನ್ನ ಎಕ್ಸ್ಪೀರಿಯನ್ಸ್ ನ ಪಾರ್ಟ್ ಆಗಿತ್ತು. ಅವರು ಅದನ್ನು ಹೇಳಿದ್ರು, ನೀವು ವೇಷ ಮಾಡೋದಿಲ್ಲ, ನೀವು ಇದಕ್ಕೆ ಸಂಬಂಧಪಟ್ಟಾಗಿ ಬರವಣಿಗೆ ಮಾಡಿಕೊಡಿ. ನಾನು ಅದನ್ನು ಬರವಣಿಗೆ ಮಾಡಿ ಆರಂಭ ಮಾಡಿದೆ. ಒಂದು ವಾರದಲ್ಲಿ ಎರಡು ಲೇಖನ, ಅದೇ ವಾಚಿಕಾಭಿನಯ ಅಂತ ಮಂಟಪ ಮಾಲೆಯಲ್ಲಿ ಮತ್ತೆ ಪ್ರಿಂಟ್ ಆಗಿದೆ ಕನ್ನಡ ವಿಶ್ವವಿದ್ಯಾಲಯದಲ್ಲಿ. ಆಗ ನಾನು ಯೋಚನೆ ಮಾಡುವ ಸಂದರ್ಭದಲ್ಲಿ ಯಕ್ಷಗಾನದ ಚಾಲೆಂಜಿಂಗ್ ಅಂದ್ರೆ ವೇಷ ಮಾಡುವ ಚಾಲೆಂಜಿಂಗ್ ಅಲ್ಲ, ಅದನ್ನು ಮೀರಿದಂತಹ ಒಂದು ಸನ್ನಿವೇಶ ಇದೆ ಅನ್ನೋದು ಗೊತ್ತಾಯಿತು. ಈಗ ನನಗೆ ಯಕ್ಷಗಾನವನ್ನು ಮೊದಲನಾಗಿ ನೋಡೋಕ್ಕಾಗೋದೇ ಇಲ್ಲ. ಬರವಣಿಗೆಗಾಗಿ ಹೊಸ ದೃಷ್ಟಿಕೋನದಿಂದ, ಚಿಕಿತ್ಸೆ ದೃಷ್ಟಿಯಿಂದಲೇ ನೋಡೋದು ನಾನು. ಈಗ ನನಗೆ ಪಾತ್ರ ಮಾಡಲಿಕ್ಕೂ ಸಾಧ್ಯ ಆಗಲ್ಲ, ಯಾಕಂದ್ರೆ ಪಾತ್ರವನ್ನು ಆಮೇಲೆ ನೀವು ಯೋಚನೆ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಅಷ್ಟರ ಮಟ್ಟಿಗೆ ಅದು ನನ್ನನ್ನು ಬದಲಾಯಿಸಿಬಿಟ್ಟಿದೆ ಅಂತ ನನಗೆ ಅನ್ನಿಸ್ತದೆ. ಹೀಗೆ ಇಂತಹ ಕೌಲು ದಾರಿಗಳಲ್ಲೆಲ್ಲ ಬಂದಾಗ ಕನ್ನಡ ವಿಶ್ವವಿದ್ಯಾಲಯ ನನಗೆ ಬಹುದೊಡ್ಡ ಅವಕಾಶವನ್ನು ಕೊಟ್ಟಿದೆ. ನಾನು ವಿಶ್ವವಿದ್ಯಾಲಯಕ್ಕೆ ಏನು ಕೊಟ್ಟಿದ್ದೆ ನನಗೆ ಗೊತ್ತಿಲ್ಲ, ಒಂದು ಹೇಳಬೇಕು, ನಾನು ಯಾವ ದಾಖಲೆಯಲ್ಲಿ ಇರೋದಲ್ಲ. ಆದರೆ ನಾನು ವಿಶ್ವವಿದ್ಯಾಲಯದಲ್ಲಿ ಬೆಳೆದಿದ್ದೇನೆ. ವಿಶ್ವವಿದ್ಯಾಲಯದಲ್ಲಿ ನಾನಿರೋ ಕಾರಣಕ್ಕೆ ನಾಡು ನನ್ನನ್ನು ಗುರುತಿಸಿದೆ. ಬೇರೆ ಬೇರೆ ವಿದ್ವಾಂಸರ ಮನೆಯಲ್ಲಿ ವಿಶ್ವವಿದ್ಯಾಲಯಗಳು, ಬೇರೆ ಬೇರೆ ಶೈಕ್ಷಣಿಕ ಸಂಸ್ಥೆಗಳು ವಿದ್ವಾಂಸರು ನನ್ನನ್ನು ಕರೆದು ನನ್ನ ಮಾತುಗಳನ್ನು ಕೇಳ್ತಾರೆ, ನನ್ನ ಪುಸ್ತಕಗಳನ್ನು ಬರವಣಿಗೆ ಮಾಡಿ ಮಾಡಿ ನನ್ನ ಬರವಣಿಗೆ ಕೇಳ್ತಾರೆ. ಅನೇಕ ಸಂದರ್ಭಗಳಲ್ಲಿ ನನ್ನ ಬರವಣಿಗೆಯಲ್ಲಿ ನನಗೆ ಅನೇಕ ಜನ ಪ್ರಕಾಶಕರಿದ್ದಾರೆ, ತುಂಬಾ ಜನ ಕೇಳ್ತಾರೆ. ಸಾಹಿತ್ಯ ಪರಿಷತ್ ಕೇಳಿದ್ರು ಕೇಳ್ತಾರೆ, ಸಾಹಿತ್ಯ ಅಕಾಡೆಮಿಯವರು ಕೇಳ್ತಾರೆ, ಕುವೆಂಪು ಭಾಷಾ ಪ್ರಾಧಿಕಾರ ಕೇಳ್ತಾರೆ, ಖಾಸಗಿಯಾಗಿ ಅನೇಕ ಪ್ರಕಾಶಕರು ಕೇಳ್ತಾರೆ. ಆದ್ರೆ ನನ್ನ ಬರವಣಿಗೆಗೆಲ್ಲ ಈಗ ಯಾವ ಪ್ರಕಾಶಕರಿಗೂ ನಾನು ಹೋಗೋದೇ ಇಲ್ಲ. ಯಾಕಂದ್ರೆ ಕೇಳ್ತಾರೆ ಸರಿ, ಯಾಜಿ ಪ್ರಕಾಶನದವರು ಮಾತ್ರ ನೀವೇನು ಬರೆದು ನಾವು ಪ್ರಕಟ ಮಾಡ್ತೇವೆ ಅಂತ ಹೇಳೋ ಭರವಸೆಯನ್ನು ಕೊಟ್ಟು ಅವರು ತಕ್ಷಣ ಕೈ ಎತ್ತಾರೆ ಅವರೇ. ಹಾಗಾಗಿ ನನ್ನ ಬರವಣಿಗೆ ಏನಿದ್ರು, ಖಾಸಗಿಯಾದ ಬರವಣಿಗೆ ಏನಿದ್ರು ಯಾಜಿ ಪ್ರಕಾಶನಕ್ಕೆ ಕೊಡೋದು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಇನ್ನೊಬ್ಬರ ಕೇಳೋದು, ತುಂಬಾ ಜನ ಕೇಳಿದವರಿಗೆ ಕೊಡ್ತಾ ಹೋದ್ರೆ ನಾಳೆ ನಾನೊಂದು ಒಳ್ಳೆ ಮೊದಲ ಒಂದು ಕವಿತೆ ಬರೆದ್ರೆ ಪ್ರಿಂಟ್ ಮಾಡೋರು ಯಾರು ಕೇಳಿ ಯಾಜಿ ಪ್ರಕಾಶನ ಮಾಡ್ತಾರಲ್ಲ, ಹಾಗಾಗಿ ಅಂತದ್ದು ಉಳಿಸ್ಕೊಂಡೆ ಯಾಜಿ ಪ್ರಕಾಶನ ಜೊತೆಗೆ ನಾನು ನನ್ನ ಬರವಣಿಗೆ ಎಲ್ಲ ಪ್ರಕಟಣೆ ಕೊಟ್ಟಿದ್ದೇನೆ. ನನ್ನೆಲ್ಲ ಪುಸ್ತಕಗಳು ಅವರೇ ಮಾಡ್ತಾ ಇರೋದು. ಆ ಕನ್ನಡ ವಿಶ್ವವಿದ್ಯಾಲಯದ ಸಂದರ್ಭದಲ್ಲಿ ಕೂಡ ನನ್ನ ಬರವಣಿಗೆಗಳಿಗೆ ಪ್ರಕಟಣೆಗೆ ತುಂಬಾ ಅವಕಾಶಗಳಿವೆ. ಹಾಗೆ ಸಂಶೋಧನೆ ಇತ್ಯಾದಿಗಳು ಬಂದಾಗ, ಯೋಜನೆ ವಿಶ್ವವಿದ್ಯಾಲಯದ ಯೋಜನೆಗಳು ಬಂದಾಗ ವಿಶ್ವವಿದ್ಯಾಲಯದ ಪ್ರಕಟಣೆ. ಉಳಿದಂತೆ ಈಗ ಸದ್ಯದ ಯಾಜಿ ಪ್ರಕಾಶನ ಬೇರೆ ಬೇರೆ ಖಾಸಗಿಯವರೆಲ್ಲ ಮೊದಲು ಮಾಡಿದ್ದಾರೆ. ಇತ್ತೀಚೆಗೆ ಹೆಚ್ಚು ನಾನು ಯಾಜಿ ಪ್ರಕಾಶನದವರಿಗೆ ಕೊಡ್ತೇನೆ, ಯಾಕಂದ್ರೆ ಅವ್ರಿಗೆ ಕೊಟ್ಟುಬಿಟ್ರೆ ನನಗೆ ಮತ್ತೆ ಜವಾಬ್ದಾರಿಗಳಿಲ್ಲ. ನಾನು ಪ್ರೂಫ್ ಸ್ವಲ್ಪ ಚೆನ್ನಾಗಿ ನೋಡ್ತೇನೆ, ನಾನು ಚೆನ್ನಾಗಿ ನೋಡ್ತೇನೆ, ಒಂದು ತಪ್ಪಿಲ್ಲದಾಗ ನೋಡ್ತೇನೆ. ಆದ್ರೆ ಅವರು ಮತ್ತೆ ಕಂಡು ಹಿಡಿತಾರೆ ಅಂತ ಈ ವಿದ್ಯಾರ್ಥಿಗಳಿಗೆ ನಾನು ಹೇಳಿದ್ದು ನನಗೆ ಅಲ್ಲಿ ಕೊಡ್ತಾರೆ ಅವರೀಗ, ಸರ್ ನೀವು ನೋಡಿದ್ರಂತೆ ಇಷ್ಟು ತುದಿ ಉಳಿದಿದೆಯಲ್ಲ ಇದೇನಿದು ಅಂತ ತೋರಿಸ್ಕೊಡ್ತಾರೆ ಅವರು.
ಇದು ಆ ಪ್ರಕಾಶಕರ ಕಾರಣಕ್ಕೆ ನಾನು ಹೇಳಿದೆ, ಇದು ಬರವಣಿಗೆ ನಾನು ಬರೆದು ಕೊಟ್ಟಿದ್ದೀನಿ, ಟೈಪ್ ಮಾಡಿದ್ರೆ ತಪ್ಪು ಮಾಡಿರ್ಬೋದು, ಅದು ನನ್ಗೆ ಗೊತ್ತಿಲ್ಲ, ನೀವು ಸರಿ ಮಾಡ್ಕೊಳ್ಳಿ, ನಿಮ್ಮ ಪ್ರಕಾಶನ ಅಲ್ಲ ಅಂತ ಹೇಳಿ ನಾನು ತಪ್ಪಿಕೊಳ್ಳೋದಿದೆ. ಅಂದ್ರೆ ಒಂದು ರೀತಿಯಲ್ಲಿ ಈ ಬರವಣಿಗೆ ಅನ್ನೋದು ಕೇವಲ ವ್ಯಕ್ತಿ ನೆಲೆಯಲ್ಲಿ ಮಾತ್ರ ನಡೆಯುವುದಿಲ್ಲ, ಪುಸ್ತಕವಾಗಿ ಹೊರಗೆ ಪ್ರಕಟವಾಗಿ ಹೊರಗೆ ಬರುವಾಗ ಅದಕ್ಕೆ ಅನೇಕ ರೀತಿಯ ಆಯಾಮಗಳಿವೆ, ಅವುಗಳ ಮೂಲಕ ಒಂದು ಕೃತಿ ಹೊರಬರ್ತದೆ. ಹಾಗೆ ಬರುವ ಸಂದರ್ಭದಲ್ಲಿ ಅದಕ್ಕೆ ಆ ಒಂದು ಪ್ರಯತ್ನ ನಾನು ಬರವಣಿಗೆ ಮಾಡ್ತೇನೆ ಅಂದ್ರೆ ಅದಕ್ಕೆ ನಾನೇ ಕಾರಣ ಅಲ್ಲ, ನನ್ನ ವಿಶ್ವವಿದ್ಯಾಲಯ ಕಾರಣ, ನನ್ನ ವಿಶ್ವವಿದ್ಯಾಲಯಕ್ಕೆ ನನಗೆ ನೀಡಿದ ಪರಿಸರ ಕಾರಣ, ನನಗೆ ಸಿಕ್ಕ ವಿದ್ಯಾರ್ಥಿಗಳ ಕಾರಣ, ನನ್ನ ಸಹ ಉದ್ಯೋಗಿಗಳ ಕಾರಣ, ಹೀಗೆ ಬೇರೆ ಬೇರೆ ಎಲ್ಲರ ಕಾರಣದಿಂದ ನಾನು ಒಬ್ಬ ಬರಹಗಾರನಾಗಿ ನಿಮ್ಮ ಮುಂದೆ ಇವತ್ತು ನಿಂತಿರಬಹುದು. ಆ ನಾನು ನನ್ನ ಸಮಯವನ್ನು ಆ, ತುಂಬಾ ಖಾಸಗಿಯಾಗಿ ನನ್ನ ವ್ಯವಹಾರ ಇದಕ್ಕೆ ಕಾರ್ಯಕ್ರಮಗಳಿಗೆ ಬಳಸಿಕೊಂಡಿದ್ದೆ ಕಡಿಮೆ. ಈಗ ನಾನು ಯೋಚನೆ ಮಾಡ್ತಾ ಇದ್ದೇನೆ, ನಾನು Hampi ಯನ್ನೇ ಪೂರ್ಣವಾಗಿ ನೋಡಿಲ್ವಲ್ಲ, ಜೂನ್ ಒಂದರ ನಂತರ ನನಗೆ ಅದಕ್ಕೆ ಅವಕಾಶ ಇದೆ, Hampi ಯನ್ನು ಪೂರ್ಣವಾಗಿ ನೋಡಬೇಕು. ಅಂದ್ರೆ ನಾನು ಮನಸ್ಸಿಟ್ಟು ನಾನು ಮಾಡಿದ ಕೆಲಸ ನನ್ನ ವಿಶ್ವವಿದ್ಯಾಲಯದ ಕೆಲಸ, ನನ್ನ ಯೋಜನೆಗಳ ಕೆಲಸ. ಮನೆಗೆ ಹೋದ್ರೆ ಮತ್ತೆ ನನ್ನ ಕುಟುಂಬ ಇದೆ, ಕುಟುಂಬದ ಜವಾಬ್ದಾರಿ. ಅಷ್ಟಕ್ಕೆ ನನ್ನ ಮಗ ಮತ್ತು ಮಕ್ಕಳು ಹೇಳೋದು, ನೀವು ಎಲ್ಲೂ ಟೂರ್ ಕರ್ಕೊಂಡು ಹೋಗಿಲ್ಲ ಅಂತ. ನಾನು ರಜೆ ಸಿಕ್ಕಿದ್ರೆ ಇಲ್ಲಿಂದ ನನ್ನ ಊರಿಗೆ, ನನ್ನ ಊರಿಂದ ಮತ್ತೆ ಹೊಸಪೇಟೆಗೆ, ಮತ್ತೆ ವಿಶ್ವವಿದ್ಯಾಲಯಕ್ಕೆ, ಇದು ನನ್ನ ಡ್ಯೂಟಿಯ ಭಾಗ ಅದು. ಅದನ್ನು ಮರೆತು ನಾನು ವ್ಯವಹಾರ ಮಾಡಿದರೆ ಆ, ನನಗೆ ಇಷ್ಟು ಕೆಲಸ ಮಾಡಲು ಸಾಧ್ಯ ಆಗುತ್ತಿರಲಿಲ್ಲ. ಇವತ್ತು ವಿಶ್ವವಿದ್ಯಾಲಯದಲ್ಲಿ ನಾನು ಮಾಡಿದ ಕೆಲಸದ ಬಗೆಗೆ ಮೆಚ್ಚುಗೆ ವ್ಯಕ್ತಪಡಿಸುವ ಎಲ್ಲ ಸಹೋದ್ಯೋಗಿಗಳು, ಸನ್ಮಿತ್ರರು, ಆಡಳಿತಾಧಿಕಾರಿಗಳು ಇದ್ದಾರೆ. ಅದು ಸಾಧ್ಯ ಆಗಿರೋದು ನಾನು ನಂಬಿದಂತಹ ಕೆಲವು ಸಿದ್ಧಾಂತಗಳ ನಂಬಿಕೆ ಕಾರಣದಿಂದ ಅಂತ ನಾನು ಅಂದುಕೊಂಡಿದ್ದೇನೆ. ನಾನು ನನ್ನ ಯಾವುದೇ ಸಂದರ್ಭದಲ್ಲಿ ನಾನು ನ್ಯಾಯದ ಪರ ನಿಷ್ಠುರವಾಗಿ ನಡ್ಕೊಂಡಿದ್ದೀನಿ. ಮಾತು ಬಿಟ್ಟರು ಪರವಾಗಿಲ್ಲ ಜನರು, ನಾನು ಅದನ್ನು ಸಡಿಲವಾಗಿ ಅವರಿಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಇದು ನನ್ನ ನಿಲುವು. ವಿದ್ಯಾರ್ಥಿಗಳಿಗಾದರೂ ಅಷ್ಟೇ, ಸಹೋದ್ಯೋಗಿಗಳ ಸಂದರ್ಭದಲ್ಲಿ ಆದರೂ ಅಷ್ಟೇ. ಹಾಗಂತ ಯಾರನ್ನು ಕೂಡ ಇವತ್ತು ಎದುರು ನೋಡಿದ್ರೆ ಅವ್ರ ಬಂದು ನಾನು ತಪ್ಪಿಸಿ ಹೋಗ್ಬೇಕು ಅಂತ ಹೇಳುವ ಯಾವ ಮುಖಗಳು ನನಗೆ ಇವತ್ತಿಲ್ಲ. ಒಂದು ಯಾವುದೋ ಸಂದರ್ಭದಲ್ಲಿ ಹಾಗೆ ಹೇಳಿದ್ರು ಕೂಡ ಅವರು ಮತ್ತೆ ರೇಲ ಕಟ್ಟಿದ್ರು, ಹೌದು ಇವರು ಹೇಳಿದ್ರು ಸರಿ ಅಂತ ಹೇಳಿ. ಹಾಗಾಗಿ ಅಂತಹ ಒಂದು ನನ್ನ ನಿಲುಮೆಯಲ್ಲಿ ಯಾವುದೇ ಬದಲಾವಣೆ ಆಗದೆ ಇಷ್ಟು ವರ್ಷಗಳ ಕಾಲ ನನಗೆ ವಿಶ್ವವಿದ್ಯಾಲಯ ಅನ್ನ ಕೊಟ್ಟಿದೆ, ನೀರು ಕೊಟ್ಟಿದೆ. ಈ ನೆಲದ ನೀರು, ಗಾಳಿ, ಅನ್ನ ಸೇವಿಸಿ ನಾನು ನನ್ನ ಕುಟುಂಬ ಬದುಕಿದೆ. ಅಂತಹ ಬದುಕಿಗೆ ಕಾರಣವಾದ ಈ ನೆಲ, ಈ ನೆಲದ ಜನ, ಈ ಊರು, ಈ ಊರಿನ ಗಾಳಿ, ಇದಕ್ಕೆಲ್ಲ ನಾನು ವಿದಾಯ ಹೇಳುವುದೆಂದರೆ ನನಗೆ ಸಾಧ್ಯವಾಗದ ವಿಷಯ. ಹಾಗಂತ ನಾನು ವಿದಾಯ ಹೇಳಲಾರೆ. ಎಲ್ಲಿರ್ತಾನೋ ಅಲ್ಲಿದ್ದರೂ ವಿಶ್ವವಿದ್ಯಾಲಯದ ಜೊತೆಗೆ ನನ್ನ ಸಂಬಂಧ ಇರುತ್ತದೆ. ಹತ್ತಿರದಲ್ಲೇ ಈಗ ಕುಲಪತಿಗಳು ಹೇಳಿದ್ದಾರೆ, Hampi ವಿರೂಪಾಕ್ಷನ ಅಲ್ಲೆಲ್ಲ ಒಂದು ಹೊಲ ತಗೊಳ್ಳೋಣ ಅಂತ. ಅವರು ನಾವು ತಗೊಂಡಲ್ಲೇ ಇರ್ತೀವಿ, ಎಲ್ಲೇ ಇದ್ರೂ ವಿಶ್ವವಿದ್ಯಾಲಯದ ಭಾಗವಾಗಿರ್ತೇವೆ ಅನ್ನೋದೇ ಬಹಳ ಮುಖ್ಯ. ಅದು ನನಗೆ ಸಂತೋಷವನ್ನು, ನೆಮ್ಮದಿಯನ್ನು, ಮನಸ್ಸಿಗೆ ಸಾಂತ್ವನವನ್ನು ಕೊಡಬಹುದಾದ ಸಂಗತಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ಸಂದರ್ಭದಲ್ಲಿ ಆ, ದೂರದ ಊರಿಂದ ವಿದ್ಯಾರ್ಥಿಗಳು ತುಂಬಾ ಆ, ಶ್ರಮಪಟ್ಟು ಬಂದಿದ್ದೀರಿ, ಹಣ ಖರ್ಚು ಮಾಡಿ ಬಂದಿದ್ದಾರೆ. ನನಗೆ ಸೌಮ್ಯಲತಾ ನಾನು ಹೇಳಿದ ಮಾತನ್ನು ನೆನಪಿಟ್ಕೊಂಡು ದೂರ ಬಂದು ನಾಳೆ ಅವರಿಗೆ ಲಾಸ್ಟ್ ವರ್ಕಿಂಗ್ ಡೇ ಕಾಲೇಜ್ ಹೋಗಲೇಬೇಕು, ವರದರಾಜನಿಗೂ ಆ, ನಾಳೆ ಲಾಸ್ಟ್ ವರ್ಕಿಂಗ್ ಡೇ ಹೋಗಲೇಬೇಕು. ಅಷ್ಟು ದೂರದ ಪ್ರಯಾಣ ಮಾಡಿ ನನ್ನ ಕಾರಣಕ್ಕಾಗಿ, ನನ್ನ ಪ್ರೀತಿಯ ಕಾರಣ, ನಾನು ಒತ್ತಾಯ ಮಾಡಿಲ್ಲ, ಆದ್ರೆ ಅವ್ರು ಕರೆದಾಗ ಬರದಿರುವುದಿಲ್ಲ ಅಂತ ನನಗೆ ವಿಶ್ವಾಸ ಇದೆ. ಆ ವಿಶ್ವಾಸ ನಮ್ಮ ವಿಶ್ವಾಸಕ್ಕೆ ದ್ರೋಹ ಆಗದ ಹಾಗೆ, ಕೊರತೆ ಬಾರದ ಹಾಗೆ ನಡ್ಕೊಂಡಿದ್ದಾರೆ. ಅದಕ್ಕಾಗಿ ನಾನು ನಾನು ದೂರದಿಂದ ಬಂದ ನನ್ನ ಕುಟುಂಬ ವರ್ಗ, ನನ್ನ ಕುಟುಂಬ ವರ್ಗದವರೆಲ್ಲ ಬಂದಿದ್ದಾರೆ, ವಿದ್ಯಾರ್ಥಿ ಮಿತ್ರರು ಎಲ್ಲರಿಗೂ ವಿನಮ್ರವಾಗಿ ತಲೆಬಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ, ನೆರವು ನೀಡಿದ ವಿಶ್ವವಿದ್ಯಾಲಯ ಮತ್ತು ನಿಮ್ಮೆಲ್ಲ ಸಹಕಾರಕ್ಕೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಅಭಿನಂದನಾ ಗೌರವಕ್ಕೆ ಪಾತ್ರರಾಗಿ ತಮ್ಮ ಬದುಕಿನ ಪ್ರಮುಖ ಅನುಭವಗಳನ್ನ ಈ ದಿನ ನಮ್ಮೊಂದಿಗೆ ಮೆಲುಕು ಹಾಕಿದ Doctor A Mohan Kuntar sir ಅವರಿಗೆ ನಮ್ಮ ಪರವಾಗಿ ಹಾಗೂ ವೇದಿಕೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರೆ ನಮ್ಮ ಭಾಷಾಂತರ ವಿಭಾಗದ ಹಳೆಯ ವಿದ್ಯಾರ್ಥಿಗಳು. ನಮ್ಮ ನೆನಪಿನ ಕಾಣಿಕೆಯನ್ನು ನೀಡುವ ಮೂಲಕ ಗೌರವಿಸಬೇಕು ಅಂತ ವೇದಿಕೆ ಮೇಲಿನ ಮುಖ್ಯ ಎಲ್ಲರಿಗೆ ಧನ್ಯವಾದಗಳು ತಿಳ್ಕೊಳ್ಳುತ್ತೇನೆ. ಮೊದಲಿಗೆ ಡಾಕ್ಟರ್ ರಾಘವೇಂದ್ರ ರಾಘವೇಂದ್ರ ಅವರು ವೇದಿಕೆ ಮೇಲೆ ಬರಬೇಕು. ನಂತರ Doctor Nagesh S S G, Doctor She Talwar, Doctor Manikappa, Doctor Shekhar N, Doctor Basavaraj Tirumalapura, Suresh G, Doctor Mukhtiyar B.